ನೆಕ್ಸ್ಟು ಒಂದು ಜೊತೆ ಬಳೆ ಕೇಳಿದ್ದೀನಿ. ಆ ದೇವ್ರ ಮನೇಲಿ ನಾನು ಮಾತಾಡಿದ್ದೀನಿ, ದೇವ್ರು ಕೇಳ್ಕೊಂಡಿದ್ದೀನಿ. ಇವತ್ತು ಕೂಲರ್ ತರಬೇಕು, ಇಲ್ಲ ಅಂದರೆ ಎರಡನೇದು ಅವನಿಗೆ ಶೂಟ್ ಮಾಡಿಬಿಡ್ತೀನಿ.
ನೀವು ಹೇಳಿದ್ರೆ ಮತ್ತೆ ನೀವು ಕೇಳೋದೇ ಇಲ್ಲಲ್ಲ ನನ್ನ ಮಾತನ್ನ. ನನ್ನ ಮಾತು ಕೇಳಲ್ಲ ಈ ಮನೇಲಿ ಯಾರೂ. ಆಯ್ ಮೊನ್ನೆ ನಮ್ಮಮ್ಮಂಗೆ ನಮ್ಮಪ್ಪ ಹೊಸ್ದಾಗಿ ವಾಷಿಂಗ್ ಮಿಷಿನ್ ತಕೊಟ್ರು. ಇಲ್ಲ ನೋಡ್ರಿ, ಇವಾಗ ಸಿರಿ ಏನೋ ತೆಕ್ಕೊಡಕ್ಕೆ ಕರ್ಕೊಂಡೋಯ್ತವ್ರೆ, ಸೆಕೆ ಅಂದ್ಬಿಟ್ಟು ಕೂಲರ್ ತೆಕ್ಕೊಡಕ್ಕೆ. ಗೊತ್ತಾ ಮ್ಯಾಟ್ರು?
ಲೇ, ನಿಮ್ಮಪ್ಪ ನನ್ನ ಹೆಂಡ್ತಿಗೆ ಅಂತಲ್ಲ ಕಣೆ, ಎಲ್ಲರಿಗೂ ಮನೆಯವ್ರಿಗೆ ಎಲ್ಲರೂ ತಂಪಾಗಿರಲಿ.
ಪಾಪ ಪಾಪ. ಆ್ಯಕ್ಚುಲಿ ನಮಗೆ ಅಂತ ಬೆಕ್ಕುಗಳಿಗೆ ತುಂಬ ಸೆಕೆ ಆಗ್ತಾ ಇದೆ, ಅವರಿಗೋಸ್ಕರ ಹೇಳ್ಬೇಕಂದ್ರೆ 80% ಅವರು ರೀಸನ್, 20% ನಮ್ಮದು ರೀಸನ್. ನಮ್ದಲ್ಲ ಅಂದರೆ ನಮ್ಮಮ್ಮಂದೇ ಜಾಸ್ತಿ ಕ್ವಾಟ್ಲೆ. ಸೊ ಇವಾಗ air cooler ತರಕ್ಕೆ ಹೋಗ್ತಾ ಇದೀವಿ, ಬನ್ನಿ. ಆ್ಯಕ್ಚುಲಿ 2-3 ಡೇಸಿಂದ ಎಲ್ಲ ಮಾಲು ಅದು ಇದು ಎಲ್ಲ ನಾವು ಹುಡ್ಕಾಡಿದ್ವಿ, ಎಲ್ಲೂ ಎಲ್ಲ ಕಡೆ out of stock. Lulu mall, Girias ಎಲ್ಲೂ ಇಲ್ಲ. ಸೊ ನಮ್ಮಪ್ಪ ಎಲ್ಲ DVG ರೋಡಲ್ಲೆಲ್ಲ ಹುಡುಕಿದ್ದಾರೆ. ನಮ್ಮಪ್ಪ ಬಂದು ಕಾಯ್ತಾವ್ರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. DVG road white tapping ನಡೀತಾ ಇದೆ, ರೋಡ್ ಕ್ಲೋಸು. ಸೊ ಗಾಡಿಯಲ್ಲಿ ನಿಲ್ಲಿಸಿ ಈಗ ನಡ್ಕೊಂಡು ಹೋಗ್ತಾ ಇದೀವಿ.
ಏರ್ ಕೂಲರ್ಗೂ ಡಿಮ್ಯಾಂಡ್ ಆಗಿದೆ ನೋಡಿ ಇವಾಗ.
ಹಾಂ ನೋಡು, ಬೆಂಗಳೂರಲ್ಲಿ ಏರ್ ಕೂಲರ್ಗೆ ಎಷ್ಟು ಡಿಮ್ಯಾಂಡು.
3 ದಿನ ಹುಡುಕ್ತಾ ಇರೋದು
ಹಾಂ, ಎಲ್ಲೂ ಸಿಗ್ತಿಲ್ಲ, ಎಲ್ಲ ಕಡೆ ಔಟ್ ಆಫ್ ಸ್ಟಾಕ್. ಸೊ ಇವಾಗ ಇನ್ನೊಂದು ಕಡೆ ಹುಡ್ಕೊಂಡು ಹೋಗ್ತಾರೆ. ನೀವು ಹೇಳಿದ್ರೆ ಮತ್ತೆ ನೀವು ಕೇಳೋದೇ ಇಲ್ಲಲ್ಲ ನನ್ನ ಮಾತನ್ನ. ನನ್ನ ಮಾತು ಕೇಳಲ್ಲ ಈ ಮನೇಲಿ ಯಾರೂ. ನೋಡು, ನನ್ನ ಮಾತು ಕೇಳಲ್ಲ. ಇಲ್ಲಿ ಬಂದು ಸಿಂಫನಿ ಅಂತೆ.
ಶೋರೂಮಲ್ಲಿ, ಅದು ಔಟ್ ಆಫ್ ಸ್ಟಾಕ್.
ಹಾಂ ನಡೀಲಿ, ಸುಮ್ಮನಿರು, ಏನಾಗಲ್ಲ.
ಇವತ್ತು ಕೂಲರ್ ತರಬೇಕು, ಇಲ್ಲ ಅಂದರೆ ಎರಡನೇದು ಅವನಿಗೆ ಶೂಟ್ ಮಾಡಿಬಿಡ್ತೀನಿ. ಆಗ್ತಲ್ಲ, ಅವ್ನ ಟೆಂಪ್ರೇಚರ್ ಜಾಸ್ತಿ ಆಯಿತು.
ಹ್ಞೂ ಏನು ಸುಮಾನ, ಎಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದೀವಿ. ಹ್ಞೂ ಇಲ್ಲಿ ನಿಲ್ಸಾರೆ ಮಿ ಗಾಡಿ.
ನೋಡ್ದ ಕಳ್ಳ. ಬಟ್ ಅವ್ರು ಹಿಂಗೆ ಬಂದವ್ರಿಗೆ ನಡೆಯುತ್ತೆ.
ಓಹೋ ಹೌದೌದು, ನಾವು ಆ ಕಡೆಯಿಂದ ಬಂದ್ವಲ್ಲ.
1 ಕಿಲೋಮೀಟ್ರ್ ನಡೆದಿದ್ದೀವಿ.
ಯಾವ 1 ಕಿಲೋಮೀಟ್ರ್ ನಡೆದಿದ್ಯಾ ಮಮ್ಮಿ? ಸುಳ್ಳು ಸುಳ್ಳು ಹೇಳ್ತೀಯಾ, ನಡಿಯೋಕ್ಕಾಗಲ್ಲ ಅಂತ ರೀಸನ್ನು.
ಇಲ್ಲಮ್ಮ, ಎಷ್ಟೋ ನಡೆಯೋದ ತಪ್ಪಿಸ್ಬಿಟ್ಟು
ನಡಿ, ಏನೂ ಆಗಲ್ಲ, ಏನಾಗ್ಬಿಡುತ್ತೆ. ಓಹೋ
ಏನೂ ಆಗಲ್ಲಮ್ಮ, ನಾಳೆ ಕಾಲು ಸೆಟ್ಕೊಂಬಿಡು.
ತೆಗ್ದಿಟ್ಕೊಂಬಿಟ್ಟವ್ರಲ್ಲ ಆಚೆ.
ಇದು 36 ಲೀಟ್ರು, ಅದು 30 ಲೀಟ್ರು,
ಹಾಂ 36 30 ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಇನ್ನ ಎಲ್ಲಿ ಸಿಗುತ್ತೆ ಅಂತ.
ಇದು 36, ಅದು 30.
ಹ್ಞೂ
2 hours later.
So ಇವಾಗ ಉಷಾ ಬ್ರ್ಯಾಂಡ್ದು ಸಿಕ್ಕಿದೆ. DVG ರೋಡಲ್ಲಿ ಫುಲ್ ಎಲ್ಲ ಕಡೆ ಔಟ್ ಆಫ್ ಸ್ಟಾಕ್ ಆಗಿದೆ. ಸೊ ಇವಾಗ ಉಷಾ ಬ್ರ್ಯಾಂಡು ಒಂದು ಸಿಕ್ಕಿದೆ, ನೋಡೋಣ ಏನು ಫೈನಲ್ ಪ್ರೈಸ್ ಹಾಕೋತಾರೆ ಅನ್ನೋದ್ರ ಮೇಲೆ ಈಗ ಡಿಪೆಂಡ್. ನಮ್ಮ ಅಮ್ಮಂಗೆ ಇಲ್ಲೇ ಶೆಕೆ ನಿಂತ್ಕೊಳಕ್ಕಾಯ್ತದೆ.
ಯಾವುದೋ ಒಂದು ಬ್ರ್ಯಾಂಡು ತಣ್ಣಗಾದ್ರೆ ಸಾಕು ಮನೆ. ಇಲ್ಲ ಸೂರ್ಯನಿಗೆ ನಾನೇ ಫೋನ್ ಮಾಡ್ತೀನಿ, ನೀನೇ ಕೂಲ್ ಆಗ್ಬಿಡಪ್ಪ ಅಂತ. ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ. ಒಂದು ಅವ್ನು ಕೂಲ ಬೇಕು, ಇಲ್ಲ ನಾವು ಕೂಲ ಬೇಕು.
ನಾ ಮಾಡ್ರಿ rich kids. So Usha aero style air cooler ಸಿಕ್ಕಿದೆ ಇವಾಗ. ನಮ್ಮಮ್ಮ ಆಗಲೇ ತಣ್ಣಗೆ ಕುಂತ್ಕೊಂಡು ವ್ಯಾಪಾರ ಕುಂತ್ಕೊಂಬಿಡು ಹೇಳ್ತೀನಿ.
ಕೆಲ್ಸಕ್ಕೆ ಬರ್ತೀನಿ ಅಮ್ಮ.
ಹ್ಞೂ ಹ್ಞೂ ಇಲ್ಲೇ ಇಲ್ಲೇ ಕುಂತ್ಕೊಂಬಿಡು ಹೇಳ್ತೀನಿ, ಕೆಲಸ ಮಾಡ್ಕೊ ಇಲ್ಲೇ.
ಏನೇನು ನೋಡ್ಕೊಳ್ಳಿ ಅದು.
ಓಪನ್ ಮಾಡ್ತಾರಲ್ಲ ಇರು.
ಬರೀ ಸ್ಟ್ರೈಟ್ ಬರುತ್ತೆ ನೋಡಿ.
ಸಾಕಲ್ಲಮ್ಮ?
ಕಲರ್ ಸೇಮ್ ತಾನೆ?
ವೈಟು ಇದ್ರೆ
ವೈಟೇ ಬರೋದು.
ಅದೇ ನಾನು ಅದಕ್ಕೆ ಕೂತ್ಕೊಂಡಿದ್ದೀನಿ.
ಸಾಕಲ್ಲ? ಹ್ಞೂ.
ವೈಟ್ ಒಂದೇ ಕಲರ್ ಅಲ್ಲ ಬರೋದು? ಒಂದೇ ಕಲರ್. ಕಲರ್ ಒಂದೇ ಕಲರ್. ಕಲರ್ ಒಂದೇ.
ವೈಟ್ ಅಂಡ್ ವೈಟ್ ಎಲ್ಲ ಗೋಡೆಗೆ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸರ್ ಅದು.
ಹ್ಞೂ.
ಇದರಲ್ಲಿ ಏನು ಸ್ಪೀಡ್ ಇದೆ, ಪ್ಲಸ್ ಸ್ವಿಂಗ್ ಇದೆ, ವೀಲ್ಸ್ ಇದೆ, ಹನಿಕೋಮ್ ಪ್ಯಾಡ್ ಇದೆ. ಡೈರೆಕ್ಟ್ ಆಗಿ ನೀವು ಫಿಲಪ್ ಕೂಡ ಮಾಡ್ಬೋದು ಟ್ಯಾಂಕ್ ಇಂದ.
ಸೊ ಇವಾಗ ನಮ್ಮಮ್ಮನ ಆಟೋದಲ್ಲಿ ಕಳಿಸ್ಬಿಟ್ಟು ನಾವು ಗಾಡಿಯಲ್ಲಿ ಹೋಗ್ತೀವಿ. ಯಾಕಂದರೆ ತುಂಬ ದೊಡ್ಡದಿದೆ. ನಾನು ಮನೆಗೆ ಹೋಗ್ಬಿಟ್ಟು ಎಷ್ಟಾಯಿತು ಏನು ಕತೆ ಎಲ್ಲನೂ ತೋರಿಸ್ತೀನಿ. ಇಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಜಿಗಿ ಜಿಗಿ ಜಿ ಅನ್ನತ್ತಲ್ಲ. ಸೊ ಅಮ್ಮ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದಾರೆ, ನಾನು ಮನೆಗೆ ಹೋಗಿ ತೋರಿಸ್ತೀನಿ ನಿಮ್ಗೆ ಏನೇನು ತೊಗೊಂಡು ಎಷ್ಟಾಯಿತು ಅಂತ. ಹೋಯ್ತವ್ರು ನೋಡಿ ಆಟೋದಲ್ಲಿ ಲಗೇಜ್ ಹಾಕೊಂಡಲ್ಲಿ ಹಿಂದೆಗಡೆ ಅಲ್ಲಿ. <laughs> ನಾನೇ ನಡ್ಕೊಂಬಂದ್ಬಿಟ್ಟೆ ಫಾಸ್ಟಾಗಿ ಅವ್ರಿಗಿಂತ. ಅಲ್ಲಿ ನೋಡಿ, ಅಲ್ಲಿ ಹೋಯ್ತವ್ರು ನೋಡಿ ಅಲ್ಲಿ ಆಟೋಲಿ. ಏನೇಮ್ಮ ಎತ್ಕೊಂಬಂದ್ಬಿಟ್ಟ ಮೇಲೆ?
ಅಂಕಲ್ ತಗೊಂಬಂದ್ರು ಪಾಪ, ವಿಜಯ್ ಅಂಕಲು.
ಯಾವ ಅಂಕಲ್? ವಿಜಯ್ ಅಂಕಲ್.
ಓ ಪಾಪ, ಅಲ್ಲಿಂದ ಬಂದ್ರು. ಏನ್ ಮೇಡಮ್ ಲಗೇಜ್ ಮನೆ ಹತ್ರ ಎಂಟ್ರಿ ಆದ್ರು ಬರಕ್ಕೆ.
ಹಾಂ
ಓ ಪಾಪ, ನೀವು ತಗೊಂಡ್ರು ಅಂದ್ರು.
ಹಾಂ.
ಎಲ್ಲಿ ಬೇರೆ ಬಂದು ನಾವು ತಗೋಬೇಕಂತ ನೀವು ತಗೊಂಡ್ಬಂದ್ರಿ ಅಂತೆ. ಹೆಲ್ಪ್ ಮಾಡ್ಬೇಕಂದ್ರೆ ಅವರು ಬಾಯಿ ಬಿಟ್ಟು ಅವರಂತೂ.
ಮಕ್ಕಳ, ನಿಮ್ಮಪ್ಪ ನಿಮಗೆಲ್ಲ ಏನೋ ಕೊಡ್ಸೋನೆ ಕಣ್ರಿ air cooler. ನಮ್ಮಮ್ಮ ಆಟೋಲ್ಲಿ ಬಂದರು, ಅಡುಗೆ ಮಾಡಿಲ್ಲ ಅಂದ್ಬಿಟ್ಟು ಇಡ್ಲಿ ಫ್ರೈಡ್ ರೈಸು ಎಲ್ಲ ನಾನು ಹೊತ್ಕೊಂಬಂದಿದ್ದೀನಿ. ನಮ್ಮಪ್ಪ ಇವಾಗ ಬರ್ತಾಯಿದ್ದಾರೆ.
ಇಷ್ಟೊಂದು ಸ್ಟ್ಯಾಂಡು
ಸೊ ಮಕ್ಕಳಿಗೆಲ್ಲ ಕೂಲ್ ಕೂಲ್
ಸೆಕೆ ಅನ್ನಂಗಿಲ್ಲ, ಬೆವರಂಗಿಲ್ಲ.
ಹ್ಯಾಪಿ cats. ಬಂದ್ರ ಫಸ್ಟ್ ಫಿಟ್ ಮಾಡ್ಬಿಡೋಣ. ಇವತ್ತು ಕಟಿಂಗ್ ಓಪನಿಂಗ್ ಸೆರ್ಮನಿ ನಂದೇ.
ಪುರಿ ಪರಿ ಎಲ್ಲ ಆಯ್ತು.
ಹೌದಾ?
ಎಗ್ರಿ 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 ಏನ್ ನೋಡಿ.
ನಾನು ಬರೋಷ್ಟೊತ್ತಿಗೆ ಎಷ್ಟಾಯ್ತು ಗೊತ್ತಾಯ್ತು? 8,700 ರೂಪಾಯಿ ಉಷಾದು.
ಆಯ್ತು, 9,000 ಇಟ್ಕೋ ಆಗತ್ತೆ.
ಬೆಂಗಳೂರಲ್ಲಿ ಎಲ್ಲೂ ಸ್ಟಾಕ್ ಇಲ್ಲ. ಆಮೇಲೆ ಆಟೋದವನು 150 ರೂಪಾಯಿ ಕೊಟ್ಟಿರೋದು ಇದಕ್ಕೆ.
80 ರೂಪಾಯಿ.
ಬೆಂಗಳೂರಲ್ಲಿ ಕೂಲರ್ಗೆ ಎಷ್ಟು ಡಿಮ್ಯಾಂಡ್ ಆಗಿದೆ ಗೊತ್ತಾ? ಅಮ್ಮಮ್ಮಮ್ಮ ಸಾಕಾಯ್ತು ಇವಾಗ ನನ್ನ ಮಕ್ಕಳಿಗೆ.
ಅದಕ್ಕೆ ನಿಮ್ಮೂರ್ನವ್ರು ನಿಮ್ಮೂರ್ಲೇ ಇರ್ರಿ.
ಅದಕ್ಕೆ ಇಷ್ಟು ಟೆಂಪ್ರೇಚರ್ ಗೊತ್ತಾ? ಮಾಲ್ಗಳಲ್ಲೇ ಸಿಗ್ತಾ ಇಲ್ಲ ಅಂದ್ರೆ ನೀವು ಲೆಕ್ಕ ಹಾಕಿ. ಬನ್ನಿ ಮಕ್ಕಳ, ಕೂಲ್ ಮಾಡ್ತೀನಿ, ಕೂಲರ್ ಹಾಕ್ತೀನಿ, ಎಲ್ಲ ಫಿಕ್ಸ್ ಮಾಡಿದ್ದೀನಿ. ಇದೆಲ್ಲ ಫುಲ್ಲು ವೀಲ್ ಸೆಟ್ ಕೊಟ್ಟಿದ್ದಾರೆ ಇಲ್ಲಿ, ವೀಲು ಇದೆಲ್ಲ ಫಿಟ್ ಮಾಡಬೇಕು. ಸೊ ಇದನ್ನ ಹೆಂಗೆ ಎತ್ತದ ಇವಾಗ? ಅಮ್ಮಮ್ಮಮ್ಮ, ಅಮ್ಮ ಹೆಲ್ಪ್ ಮಾಡ್ತೀಯಾ?
ಆಲಿದಮ್ಮ, ಬರ್ತೀನಿ.
ಆನಿದ್ಯಾ?
ಅದೇ ಏನ್ ಮಾಡ್ಬೇಕು ಹೇಳು.
ಎತ್ತಕ್ಕಾಯ್ತಲ್ಲ.
ಅವ್ರು ಯಾರೋ ಪೆಟ್ಟವ್ರು ಯಾರೋ ಫೋನ್ ಮಾಡಿ.
ಉಳ್ಕೋ ಜರ. ಎಲ್ಲಿ?
ಇವಾಗ ಫಿಟ್ ಮಾಡಿಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಎಲ್ಲ.
ಬಿಡಾಯ್ತು.
ಕಾಲು ಕಾಲು.
ಹಾಂ, ಬಿಡ.
ನಿಂಗೋಸ್ಕರ ನಾವ್ ಎಷ್ಟು ಕಷ್ಟಪಡ್ಬೇಕು ಈ ಮನೆ.
ಅಲ್ವಾ?
ಹ್ಞೂ, ಎತ್ತೈತೆ.
ಇತ್ಲಾ ಕಾಲ್ ಮೇಲೆ ಇಟ್ಕೊಂಡಿಲ್ವಾ?
ಎತ್ತು. ಇಲ್ಲ, ಎತ್ತು.
ಜೈ ಬಜರಂಗಿ, ಜೈ ಹನುಮ.
ಬಿಡು.
ಹಾ,
AC ಹಾಕದೆ ತಣ್ಣಗಿರೋದೆ.
ನಾನು ಅಲ್ಲಿ ಇಟ್ಕೋತೀನಿ.
ನೀರ್ ಹಾಕ್ಬೇಕು ಇವಾಗ.
ಯಾವ ಸ್ಕ್ರೂ ಎರಡು ಬಿಟ್ಟಿದ್ಯಾ?
ಯಾವ್ದು ಎಕ್ಸ್ಟ್ರಾ ಬಿಡು. ಎಲ್ಲಿಂದ ಹಾಕಿದ್ಯಪ್ಪ ನೀನು? ಸಿಂಕಿಂದ ಹಾಕಿದ್ಯಾ?
ಮಲಗೋದಲ್ಲ.
ಏ ಪುಟ್ಟಿ ಎದುಳೆ ಬರಲ್ಲಪ್ಪ ಇದು. ಓ ಬಿಡಿ ಬಿಡಿ, ಆಫ್ ಮಾಡಿ ಆಫ್ ಮಾಡಿ ಆಫ್ ಮಾಡಿ. ಚೊಂಬ್ಕೊಡಮ್ಮ, ಚೊಂಬ್ಕೊಡ. ಓ
ನೋಡ್ರ ಮಕ್ಕಳ,
ಇಲ್ಲಿ ಐಸ್ ಕ್ಯೂಬು.
ಏನಾಯ್ತು ಅಲ್ಲಿ? ಹೋಗ್ತಾ ಇದೆಯಾ?
ಹಾಂ, ಐಸ್ ಕ್ಯೂಬ್ ಐತೆ ಇಲ್ಲೇ.
ಇಲ್ಲ, ಹೋಗ್ತಾ ಇದೆಯಾ ಅದು ಅಂತ.
ಓ ಕೋಲ್ಡಾಗಿ ಬರ್ತಾ ಇದೆ.
ಸಂತೋಷ ಉಲ್ಲಾಸ, ಸಂತೋಷ ಉಲ್ಲಾಸ.
ಆಯ್ತಾ? ಇದು ಆಯಿತು, ಇದು ಆಯಿತು.
ಇನ್ನೇನು ಕೇಳಲ್ಲ ರೀ. ನೆಕ್ಸ್ಟು ಒಂದ್ ಜೊತೆ ಬಳೆ ಕೇಳಿದ್ದೀನಿ. ಆ ದೇವ್ರ ಮನೇಲಿ ನಾನು ಮಾತಾಡಿದ್ದೀನಿ, ದೇವ್ರು ಕೇಳ್ಕೊಂಡಿದ್ದೀನಿ, ಅನುಗ್ರಹ ಆದ್ರೆ ಆಯ್ತು.
ಏ, ಗ್ಯಾರಂಟಿ ಕಾರ್ಡ್ ಅಂತಿದ್ದು ನಾನು ಗ್ಯಾರಂಟಿ.
ಒಂದ್ ಜೊತೆ ಬಳೆ ಕೇಳಿದ್ದೀನಿ.
ನಮ್ಮಮ್ಮ ನೋಡ್ರಿ air cooler, ಈ ಕಡೆ ಹೊಸದು ಇನ್ನೂ ಅನ್ಬಾಕ್ಸ್ ಆಗದಿಲ್ದಿರೋ ಫ್ರಿಜ್ಜು.
ನನ್ನ ಮಕ್ಕಳೆಲ್ಲ ಆಗ್ಲೇ ಕೂಲ್ ಆಗ್ತಾ ಇದ್ದಾರೆ.
ಬರ್ತಾರೆ ಮಕ್ಕಳ ಬಂದ್ರ.
ಈ ಕಡೆ ಈ ಕಡೆ ಕಣ್ರಪ್ಪ,
ಕೂಲಾಗಿದೆ, ತಣ್ಣಗೆ ಚೆನ್ನಾಗಿ ಗಾಳಿ ಬರ್ತಿದೆ ಕಣ್ರು. 35 ಲೀಟರ್ಸು ಇದ್ರೊಳಗಡೆ ನೀರು ತುಂಬಿಸ್ಬಿಟ್ಟು
ಪುಟಿ ಪರಿ ಎಲ್ಲ ಬನ್ನಿ ಮಕ್ಕಳ.
air cooler ಇಕ್ಕೊಳ್ಳೋದು.
ಕುರಿ
ಇಲ್ಲಿ ನೀರು ಲೆವೆಲ್ ಕಮ್ಮಿ ಆದಾಗ ನಾವು ನೀರು ತುಂಬ್ಕೊಬೋದು, ಗೊತ್ತಾಯ್ತು.
ಫ್ಯಾನ್ ಆಫ್ ಕಣ್ರು,
ಎಲ್ಲಿ ಎಲ್ಲಿ ಗೊತ್ತಾಗುತ್ತಾ?
ಹಾಂ, ಫುಲ್ಲಾಗಿದೆ.
ಹಾಂ, ಅಲ್ಲ ಇದು ಸ್ವಿಂಗ್ ಮಾಡಿಬಿಡ್ಬೇಕಿತ್ತು.
ಫ್ಯಾನ್ ಆಫ್
ಸ್ವಿಂಗೇ ಮಾಡಿದ್ದೀನಲ್ಲ, ಆಗ್ತಾ ಇದೆಯಲ್ಲ ಫುಲ್.
ಇಲ್ಲ ಮಾಡಿಲ್ಲ ನೀನು ಸ್ವಿಂಗ್. ಈಗ ಮಾಡಿದೆ ಸ್ವಿಂಗ್ ನಾನು.
ನಾನು ಪಂಪ್ ಅಂಡ್ ಸ್ವಿಂಗ್ ಇಟ್ಟಿದ್ದೀನಿ.
ರೀ. ಇದು ಟರ್ನ್ ಆಗುತ್ತೆ ತಾನೆ, ಹಿಂಗಿಂಗೆ ರೊಟೇಷನ್ ಆಗುತ್ತೆ ತಾನೆ?
ಹಾಂ, ತಿರುಗ್ತಾ
ಅದು ತಿರುಗ್ತಾ ಅಲ್ವಾ ಫೆನ್ಸು?
ಎಲ್ಲಿ?
ಇದೆಯಲ್ಲ ಮಿಷಿನ್ ಯಾಕೆ ತಿರುಗುತ್ತೆ?
ಅಲ್ಲ, ಈ ಮಿಷಿನ್ ತಿರ್ಗಲ್ಲ ಹಿಂಗೆ. ಅಲ್ಲ, ಅದ್ರ ತಲೆ ಮಾತ್ರ ಹಿಂಗೆ ಬರುತ್ತಲ್ಲ.
ಎಲ್ಲೆಲ್ಲಿಂದ ಬರ್ತೀರೋ.
ಓ, ಫ್ಯಾನ್ ಥರ ಸ್ವಿಂಗ್ ಕೊಟ್ಟಿದ್ದೀನಿ, ಪಂಪು ಬರ್ತದೆ, ವಾಟ್ರು ಇಲ್ಲಿ ಆಗ್ತಾ ಇಲ್ಲ ಇಲ್ಲಿ.
ಎಲ್ಲಾಗ್ತಿದೆ ಸ್ವಿಂಗ್ ಇದು?
ಇಲ್ಲಿ ತಿರ್ಗ್ತಾ ಇಲ್ಲ ಫೆನ್ಸು, ಫೆನ್ಸ್ ತಿರ್ಗ್ತಾ ಇಲ್ಲ ಇಲ್ಲಿ.
ಓಕೆ.
ಈಗ ಸ್ವಲ್ಪ ಅದರಲ್ಲೇ ಇರಲಿ ಬಿಡು ವಾಟ್ರು ಅದ್ರಾಗ.
ನಾನೇನು ಅನ್ಕೊಂಡೆ, ಟರ್ನ್ ಆಗುತ್ತೆ ಎಲ್ಲಾರ್ಗು.
ಓ ಹಾಂ,
ಏನೋ ಅವಳು ಫ್ಯಾನ್ ಥರ ಆಗ್ತಾ ಅಂತ.
ಟರ್ನ್ ಆಗುತ್ತೆ
ಟರ್ನ್ ಆಗುತ್ತೆ.
ಯಾವುದು ಟರ್ನ್ ಆಗಲ್ಲ.
ಸರ್. ಧನ್ಯವಾದ ಸರ್. ಇನ್ನೇನಿಲ್ಲ, ಒಂದ್ ಜೊತೆ ಬಳೆ ಕೇಳಿದೆ ಅಷ್ಟೇ ಸರ್.
ಈಗ ಒಡೆದೆ ಅಂದರೆ
ಆ ಅಪ್ಪ 2 ದಿನದಿಂದ ನಿನಗೋಸ್ಕರ 30,000 ಖರ್ಚು ಮಾಡಿದ್ದಾರೆ.
ನನಗೋಸ್ಕರ ಬೇಡ, ನಮ್ಮ ಮನೇಲಿರೋ ಎಲ್ಲರಿಗೋಸ್ಕರನೂ ಕೊಡ್ಸಿದ್ದಾರೆ. ಅವರು ಕೂಲ್ ಆಗಬೇಕು.
ಏನು ಸ್ಮೆಲ್ ಅಲ್ಲ.
ಅದು ಒಂಥರ ಪ್ಲಾಸ್ಟಿಕ್ ಸ್ಮೆಲ್ಲು.
ಬಿಸಿ ಬಿಸಿ
ಆಯ್ತಾ? ತಣ್ಣಗದಾ? ಹಾಂ, ನಿನ್ನ ಮಕ್ಳನ್ನ ಎತ್ಕೊಂಬಿಡು.
ಆನಂದ.
ಎಣ್ಣೆ ಗ್ಲಾಸ್ ತೊಗೊಂಬಂದು ನೀರು ತೊಗೊಂಬ.
ಇವಾಗ ಏರ್ ಕೂಲರಲ್ಲಿ ಏನೇನು ಆಪ್ಷನ್ ಇರುತ್ತೆ ಅಂತ ನೋಡ್ಕೊಳ್ಳಿ. ಆಫು, ಹೈ, ಮೀಡಿಯಮ್, ಲೋ ಇರುತ್ತೆ. Off, pump, pump and swing, swing, ಇದಿಷ್ಟು ಆಪ್ಷನ್ ಇದೆ. ಪಂಪ್ ಆ್ಯಂಡ್ ಸ್ವಿಂಗ್ ಅಂದರೆ ಕೆಳಗಡೆ ನಾವೇನು ನೀರು ಹಾಕಿದ್ದೀವಿ ಆ ನೀರು ಇಲ್ಲಿ ಪಂಪ್ ಆಗುತ್ತೆ. ಅಂದರೆ ಇಲ್ಲಿ ನೀರು ರೊಟೇಟ್ ಆದಂಗೆ ಫ್ರೆಶ್ ಏರ್ ಸಿಗುತ್ತೆ. ಸೊ ಇವಾಗ ನಾನು ಪಂಪ್ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೀರು ಬರೋಕ್ಕೆ ಶುರುವಾಗುತ್ತೆ. ಓಕೆನಾ? ಸೊ ಇಲ್ಲೇನು ಮಾಡ್ಬೋದು ನಾವು, ಐಸ್ ಕ್ಯೂಬ್ ಹಾಕ್ಬೋದು. ಇಷ್ಟಾಗಲೇ ಐಸ್ ಕ್ಯೂಬ್ ಹಾಕಿದ್ರೆ ಆಗುತ್ತೆ. ಜೊತೆಗೆ ಇವಾಗ ಇದ್ರ ಸೌಂಡ್ ಎಷ್ಟು ಬರುತ್ತೆ ಅಂತ ಕೇಳಿಸ್ಕೊಳ್ಳಿ ನೋಡಿ. ಏನು ಜಾಸ್ತಿ ಬರಲ್ಲ, ಒಂದು ಫ್ಯಾನ್ ಹಾಕಿದಷ್ಟು ಸೌಂಡ್ ಬರುತ್ತೆ. ಬಟ್ ತುಂಬ ಕೂಲಾಗಿ ಬರುತ್ತೆ ಗಾಳಿ. ಮತ್ತು ಇಲ್ಲಿ ನೀರಿನ ಲೆವೆಲ್ ಕಾಣಿಸ್ತಾ ಇದೆ ಅಲ್ವಾ, 35 ಲೀಟರ್ಸ್. ಇಲ್ಲಿ ನೀರಿದ್ದು ಲೆವೆಲ್ಲು ಕಮ್ಮಿ ಆಗ್ತಾ ಇರುತ್ತೆ. ಸೊ ನಾವು ರೀಫಿಲ್ ಮಾಡ್ಕೋಬೇಕು. ಇದನ್ನು ಡ್ರೈನ್ ಔಟ್ ಮಾಡೋಕೆ ಕೆಳಗಡೆ ರಬ್ಬರ್ ಕೊಟ್ಟಿರ್ತಾರೆ, ಅದನ್ನು ಡ್ರೈನ್ ಔಟ್ ಮಾಡ್ಕೋಬೋದು. ನೀರು ಬೇಡ ಅಂತ ಹೇಳಿದ್ರೆ ಇದನ್ನು ಹಂಗೇನು ಯೂಸ್ ಮಾಡ್ಬೋದು, ನೀರು ಹಾಕಿ ಯೂಸ್ ಮಾಡ್ಬೋದು, ನೀರು ತೆಗೆದ್ಬಿಟ್ಟು ಯೂಸ್ ಮಾಡ್ಬೋದು. 2 in 1. So ಇದು ಸ್ವಿಂಗ್ ಆಗುತ್ತೆ. ಜೊತೆಗೆ ಇದು ಉಷಾ ಅವ್ರದ್ದು ಏರೋ ಸ್ಟೈಲ್ ಅಂತ ಹೇಳ್ಬಿಟ್ಟು. ಸೊ ಇದು ಟವರು ಇಷ್ಟು ಉದ್ದ ಬರುತ್ತೆ, ಜೊತೆಗೆ ವೀಲು ಎಲ್ಲ ಬರುತ್ತೆ. ಇಲ್ಲಿ ಮೆಶ್ ಇರುತ್ತೆ ಹಿಂದೆಗಡೆ. ಸೊ ಇದನ್ನು ಅವಾಗವಾಗ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ನಿನ್ನೆ 8 ಅವರ್ಸ್ ಓಡಿಸಿದ್ದೀವಿ, ಏನಾಗಿಲ್ಲ, ಕೂಲಾಗೆ ಗಾಳಿ ಬಂದಿದೆ. ಏನೋ ಬೇಬಿ ಚೆನ್ನಾಗಿದ್ಯಾ? ಹ್ಯಾಪಿನಾ? ಹ್ಞೂ ಸರಿ. ಬೇಬಿ ಕೂಲ್ ಕೂಲ್ ಆಗಿದೆ ಕೂಲರ್. ನನ್ನ ಮಗಿ ಕುಂಡಿಗೆ ಗಾಳಿ ಬೀಸ್ತಾ ಇದೆ.
ಮುಖ ಬೀಸ್ಕೋಬೇಕಲ್ಲ ಅವನು,
ಹಾಂ ಚೆನ್ನಾಗಿದೆ ಕಣ.
ನೋಡ ಮುಖ ಬೀಸ್ಕೊಳ್ಳೋದವನು.
ಆಹಾ ಆನಂದ ಅವನಿಗೆ.
ಹಿಂದೆ ತಣ್ಣಗೆ ಮಾಡ್ಕೊಂಡು ಮುಂದಕ್ಕೆ
ಓಹೋ ಮಮ್ಮಿ ಇವಾಗ ಶೆಕೆ ಎಲ್ಲ ಹೋಯ್ತು ಮಮ್ಮಿ, ಹ್ಯಾಪಿ ಆಗಿರ್ಬೋದು ನೀನು, ಸರಿನಾ?
ಫ್ಯಾನ್ ಹಾಕಿಲ್ಲ ಅಂತ ನೋಡ್ತಾವನೆ ಅವನು.
ಫ್ಯಾನ್ ನೋಡ್ದವನು
ಫ್ಯಾನ್ ನೋಡ್ದ ಅವನು.
ಹ್ಞೂ ಹೊಸ ಫ್ಯಾನು ಮನೆ, ಮಜಾ ಮಾಡು ನೀನು, ನೀನು ಚೆನ್ನಾಗಿರ್ಬೇಕು.
ಅವನಲ್ಲಿ ಕೈ ಹಾಕ್ತಾನೀಗ.
ಇಲ್ಲಿಗೆ ನಮ್ಮ AC cooler ಕತೆ ಫಿನಿಶ್ ಆಗಿದೆ. ಆನಂದವಾಗಿ ನಮ್ಮಮ್ಮ ಇಡ್ಲಿ ತಿಂತಾವ್ರೆ. ತಿನ್ನು ತಿನ್ನು.
ಇಲ್ಲಾಂದ್ರೆ ಎಷ್ಟೊತ್ತು ಮಲ್ಕೊಂಬಿಡೋರು.
ಓಕೆ, thank you ತೆಕ್ಕೊಟ್ಟಿದ್ದಕ್ಕೆ.
ಸ್ನಾನ ಮಾಡಿದೆ,
ಏಯ್ ಹೇಳು thanks ಹೇಳು ನಿನ್ ಗಡ್ಡಿಗೆ.
ಹಾಕೊಂಡಿಲ್ಲ.
ಕರಿಮಣಿ ಮಾಲೀಕ ನಾನಲ್ಲ ಹೋಗು.
ಧನ್ಯವಾದಗಳು.
ಅವಳು ತಿರುಗಿ ಏನಾದ್ರು ನೀನು ಅಲ್ಲಿಂದ ನಡೆಸ್ಕೊಂಬಂದಿದ್ರೆ ಬಿದ್ದೋಗ್ಬಿಡೋಳು. ಆಟೋಲ್ ಕಟ್ಟಿದ್ದು ಬಚಾವು. ಅಲ್ಲ, ಅವನು
ಓಕೆ,
ಇದನ್ನ ನೋಡ್ಕೋಬೇಕು ಚೆನ್ನಾಗಿ.
ಅಲ್ಲೇ ಮೈಸೂರಿನಿಂದ ಬಂದವನು.
ಬಾಯ್ ಬಾಯ್. ತಣ್ಣಗಿದೆ ನಮ್ಮ ದೇಹ.
ಏನೇ
ನಂಗೆ ಮಾತಾಡಕ್ಕೆ ಆಗ್ತಿಲ್ಲ ಕೂಲ್ಗೆ.
ಏನೇ.